ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಕ್ಷತ್ರ ನಕ್ಷತ್ರ ಅಂದಾಗ ಚಿತ್ತ ನಕ್ಷತ್ರ. ಚಿತ್ತ ನಕ್ಷತ್ರದಲ್ಲಿ ಯಾರೆಲ್ಲ ಹುಟ್ಟಿರ್ತೀರಾ ಅವರ ಒಂದು ಗುಣ ಲಕ್ಷಣಗಳು, ಹಾಗೆ ಅವರ ಒಂದು ಯೋಗಗಳು, ಫಲಗಳನ್ನ ಹೇಳ್ತಾ ಹೋಗ್ತೇನೆ. ಹಾಗೆ ಅವರ ಯೋಗವನ್ನ ಯಾವ ಒಂದು ರೀತಿ ಅವರು ದುಪ್ಪಟ್ಟು ಮಾಡ್ಕೊಳ್ಬೋದು, ಅವರ ಒಂದು ನಕ್ಷತ್ರಕ್ಕೆ ಯಾವ ಒಂದು ಸ್ಟೋನ್, ಯಾವ ಒಂದು ಸ್ಟೋನ್ ಇಂದ ಅವರು ಯೋಗವನ್ನ ಅತಿ ಹೆಚ್ಚು ಮಾಡ್ಕೋಬಹುದು ಅಂತ ಹೇಳ್ತಾ ಹೋಗ್ತೇನೆ. ನೋಡಿ, ಚಿತ್ತ ನಕ್ಷತ್ರದ ಒಂದು ಮತ್ತೆ ಎರಡನೇ ಪಾದ ಕನ್ಯಾ ರಾಶಿಯವ್ರದ್ದಾಗಿರುತ್ತೆ, ಕನ್ಯಾ ರಾಶಿಯಲ್ಲಿರುತ್ತೆ. ಮೂರು ಮತ್ತು ನಾಲ್ಕನೇ ಪಾದ ತುಲಾ ರಾಶಿಯಲ್ಲಿರುತ್ತೆ. ನಕ್ಷತ್ರಾಧಿಪತಿ ಕುಜ. ಅದೇ ರಾಶಿ ಅಧಿಪತಿ ಅಂತ ಬಂದಾಗ ಕನ್ಯಾ ರಾಶಿಯವರಿಗೆ ಬುಧ, ಆ ತುಲಾ ರಾಶಿಯವರಿಗೆ ಶುಕ್ರ ಆಗಿರ್ತಾರೆ. ಚಿತ್ತ ನಕ್ಷತ್ರದ ಅಧಿದೇವತೆ ವಿಶ್ವಕರ್ಮ. ಚಿತ್ತ ನಕ್ಷತ್ರ ರಾಕ್ಷಸ ಗಣದಲ್ಲಿ ಇರುತ್ತೆ. ಸೊ ಚಿತ್ತ ನಕ್ಷತ್ರದವ್ರಿಗೆ ಯಾರೆಲ್ಲ ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರ್ತೀರ ಅವರು ಏಳು ವರ್ಷ ಕುಜ ದಶೆ ಆಗಿರುತ್ತೆ. ಆದ್ರೆ ಪಾದಗಳು ಚೇಂಜ್ ಆದಾಗ ಆ ದಶೆಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಯಾವ ಪಾದದಲ್ಲಿ ಹುಟ್ಟಿದೀರಿ ಅನ್ನೋದು ಮುಖ್ಯವಾಗಿರುತ್ತೆ. ಈ ನಕ್ಷತ್ರದ ಎಲ್ಲಾ ಪಾದಗಳಿಗೆ ಅಕ್ಷರ ಅಂತ ಬಂದಾಗ ರ, ರಿ, ಪೇ, ಪೋ ಅನ್ನೋ ಅಕ್ಷರ, ಪಿ ಮತ್ತೆ ಆರ್ ಅನ್ನೋ ಅಕ್ಷರ ಚಿತ್ತ ನಕ್ಷತ್ರದ ನಾಲ್ಕು ಪಾದಗಳಿಗೆ ಬರುತ್ತೆ. ಸೊ ಈ ಕುಜ ಮಕರ ರಾಶಿಯಲ್ಲಿ ಉಚ್ಚ ಸ್ಥಾನ, ಕಟಕ ರಾಶಿಯಲ್ಲಿ ನೀಚ ಸ್ಥಾನವನ್ನ ಪಡೆದಿರ್ತಾನೆ. ಗುಣ ಅಂತ ಬಂದಾಗ ಇವರ ಗುಣ ಹೇಗಿರುತ್ತಪ್ಪ ಅಂತಂದ್ರೆ ತುಂಬಾ ಶಾಂತಿ ಪ್ರಿಯರು ಅಂತ ಹೇಳ್ತೀವಿ. ಆದ್ರೆ ಇವ್ರಿಗೆ ಈ ಜ್ಯೋತಿಷಿಗಳಾಗೋದು ಅಥವಾ ಕಂಡಿಡಿಯೋದು, ಯಾರ್ದಾದ್ರೂ ಒಂದು ಸೀಕ್ರೆಟ್ ನ ಕಂಡಿಡಿಯೋದು, ಈ ತರ ಒಂದು ಸೆಕ್ಟರ್ ಎಲ್ಲ ಅವ್ರು ತುಂಬಾ ಸೈಂಟಿಸ್ಟ್ ಆಗೋದು, ಇದು ಕೂಡ ಇವ್ರಿಗೆ ಚಿತ್ತ ನಕ್ಷತ್ರದವ್ರಿಗೆ ಬಹಳ ಹೋಲಿಕೆ ಆಗತ್ತೆ. ಹಾಗೆ ಇವ್ರಿಗೆ ದೈವ ಭಕ್ತಿ ಜಾಸ್ತಿ ಇರುತ್ತೆ. ದೈವ ಭಕ್ತಿ ಅನ್ನೋದಕ್ಕಿಂತ ದೇ ದೇವರ ಕೃಪೆ ಜಾಸ್ತಿ ಇರುತ್ತೆ. ಅಂದ್ರೆ ದೇವರ ಒಂದು ಪುಣ್ಯವನ್ನ ಜಾಸ್ತಿ ಇವರು ಪಡ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಇವ್ರು ಮಾಡಿದ್ದಾಗಿರ್ಲಿ ಅಥವಾ ಇವರ ಪೂರ್ವಜರು ಮಾಡಿದ್ದಾಗಿರ್ಲಿ ಆ ಒಂದು ಪುಣ್ಯವ ಇವರು ಕ್ಯಾರಿ ಮಾಡ್ತಾರೆ ಅಂತ ಹೇಳ್ಬೋದು. ಆದ್ರೆ ಮತ್ತೊಂದು ಗುಣ ಏನಪ್ಪಾ ಅಂತಂದ್ರೆ ಇವರಲ್ಲಿ ಸೆಲ್ಫಿಶ್, ಅಂದ್ರೆ ಅವ್ರನ್ನ ಅವರು ನಮ್ ಬೇರೆಯವ್ರನ್ನ ಅವರು ನಂಬದೇ ಇರುವಂತ ಒಂದು ಗುಣ ಅತಿ ಹೆಚ್ಚಾಗಿರುತ್ತೆ ಚಿತ್ತ ನಕ್ಷತ್ರದವ್ರಿಗೆ. ಯಾವತ್ತೂ ಇನ್ನೊಬ್ಬರನ್ನ ನಂಬಲ್ಲ ಇವ್ರು. ಅಂದ್ರೆ ಅವ್ರನ್ನೇ ಅವ್ರು ನಂಬ್ಕೊಳ್ಳೋದು ಕಷ್ಟ ಆಗಿರುತ್ತೆ. ಇನ್ನೊಬ್ಬರ ಒಂದು ಮಾತು ಕೂಡ ಇವ್ರಿಗಾಗಲ್ಲ. ಯಾರ್ ಸಜೆಷನ್ ಇವ್ರು ತಗೊಳ್ಳೋದಿಲ್ಲ. ಯಾರಾದ್ರೂ ಏನಾದ್ರೂ ಹೇಳ್ದಾಗ ಅದನ್ನ ಅಲ್ಲಾಗ ಎಳಿತಾರೆ. ಅವ್ರು ಮಾಡಿದ್ದೆ ಕರೆಕ್ಟ್ ಅನ್ನೋ ಒಂದು ಮನೋಭಾವ ಅವ್ರಿಗಿರುತ್ತೆ. ಮತ್ತೆ ತುಂಬಾ ಸೈಲೆಂಟ್ ಆಗು ಇರ್ತಾರೆ, ಮಾತು ಕಮ್ಮಿ ಮಾಡ್ತಾರೆ. ಮಾತು ಕಮ್ಮಿ ಮಾಡಿದ್ರೆ ಕ್ಯಾಲ್ಕುಲೇಷನ್ ಜಾಸ್ತಿ ಇರುತ್ತೆ. ಸೊ ಇವ್ರು ಎಲ್ಲಾದ್ರೂ ಮಿಂಗಲ್ ಆದಾಗ ಯಾರು ಏನ್ ಮಾತಾಡ್ತಾರೆ ಅನ್ನೋದನ್ನ ಕ್ಯಾಚ್ ಮಾಡ್ತಾರೆ. ಬಟ್ ಅವ್ರ ಕಡೆಯಿಂದ ಯಾವ್ದೋ ಒಂದು ಮಾತು ಎರಡು ಮಾತು ಅಷ್ಟೇ ಬಂದಿರುತ್ತೆ. ತುಂಬಾ ಕ್ಯಾಚ್ ಮಾಡೋ ಅಂತ ಪ್ರವೃತ್ತಿ ಜಾಸ್ತಿ ಆಗಿರುತ್ತೆ. ಸೊ ಇವರು ಸ್ವಾರ್ಥಿಗಳಾಗಿ, ತುಂಬಾ ಸ್ವಾರ್ಥಿಗಳಾಗಿ ಅಂತಂದ್ರೆ ಅವ್ರು ಎಷ್ಟು ಲಿಮಿಟ್ಸೋ ಅಷ್ಟೇ, ಅವರ ಒಂದು ಲಿಮಿಟ್ಸ್ ನ ದಾಟಿ ಅವರು ಹೊರಗಡೆ ಹೋಗಕ್ಕೆ ಇಷ್ಟನೇ ಪಡಲ್ಲ. ಅದು ಯಾವ ರೀತಿ ಆದ್ರೂ ಇರ್ಬೋದು. ಇವಾಗ ಅವ್ರು ಯಾವ ಒಂದ್ ಸೆಕ್ಟರ್ ಅಲ್ಲಿ ಇದ್ರು ಅವ್ರದೇ ಒಂದು ಪ್ರಪಂಚ, ಅವ್ರದೇ ಲಿಮಿಟ್ಸ್, ಅದನ್ ಬಿಟ್ಟು ಎಕ್ಸ್ಟ್ರಾ ಅವ್ರು ಯಾರನ್ನೂ ಕ್ಯಾರಿ ಮಾಡೋದಿಲ್ಲ, ಹೊರಗಡೆ ಹೋಗಿ ಯಾರನ್ನೂ ಮಿಂಗಲ್ ಆಗೋದಿಲ್ಲ. ಇದು ಚಿತ್ತ ನಕ್ಷತ್ರದವರ ಗುಣ ಆಗಿರುತ್ತೆ.
ಮತ್ತೆ ಇವ್ರು ಕೆಲವೊಂದು ಸತಿ ಇವರ ಹಠಮಾರಿತನನೇ ಇವ್ರಿಗೆ ಮುಳುವಾಗತ್ತೆ. ಚಿತ್ತಾ ನಕ್ಷತ್ರದವರು ನಾನು ಹೇಳ್ದೆ ಮಾತು ಕಮ್ಮಿ, ಹ್ಮ್ ಕ್ಯಾಲ್ಕುಲೇಷನ್ ಜಾಸ್ತಿ ಅಂತ. ಇದು ಕೂಡ ಒಂದು ಹಠದ ಸ್ವಭಾವ. ಆದ್ರೆ ಅವ್ರು ಹಠ ಮಾಡ್ತಿದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಅದನ್ನ ಆ ಈ ಸೈಲೆಂಟ್ ಸ್ಲೋ ಪಾಯ್ಸನ್ ಅಂತ ಹೇಳ್ಬೋದು. ಆ ರೀತಿ ಒಂದ್ ರೀತಿ ಅವರು ಹಠದಿಂದ ಏನ್ ಬೇಕಾದ್ರೂ ಸಾಧಿಸ್ಕೊಳ್ತಾರೆ. ಅಂದ್ರೆ ಮಾತಾಡ್ದಿರ ಇರೋದು, ತುಂಬಾ ಮಾತಾಡ್ದಿರ ಸಾಧಿಸ್ಕೊಳ್ಳೋದು, ಇದೆಲ್ಲ ಕೂಡ ಚಿತ್ತಾ ನಕ್ಷತ್ರದವ್ರದ ಒಂದು ಗುಣ ಆಗಿರುತ್ತೆ. ಹಾಗೆ ಕೆಲವೊಂದು ಸತಿ ಯಾವತ್ತಾದ್ರೂ ಒಂದ್ಸತಿ ಅವರ ಒಂದು ಆ ಅಹಂ, ಸ್ವಾಹ ಅಹಂ ಇರುತ್ತಲ್ಲ, ಅವ್ರಿಗೆ ಒಂದ್ಸತಿ ಪೆಟ್ಟಾಗ್ಬೋದು. ಯಾಕಂದ್ರೆ ತುಂಬಾ ಜನನ ಇವರು ಮಿಂಗಲ್ ಆಗೋದ್ ಕಮ್ಮಿ. ಆ ಒಂದು ಪೆಟ್ಟು ಯಾವತ್ತಾದ್ರೂ ಅವ್ರಿಗೆ ತಗಲ್ಬೋದು. ಹಾಗಾಗಿ ಚಿತ್ತಾ ನಕ್ಷತ್ರದವ್ರು ಏನಪ್ಪಾ ಅಂತಂದ್ರೆ ಸ್ವಲ್ಪ ಮಾತಾಡೋದನ್ನ ರೂಢಿ ಮಾಡ್ಕೊಳ್ಳಿ. ಆ ನಕ್ಷತ್ರದ ಸ್ವಭಾವನೆ ಹಾಗಿರುತ್ತೆ. ಆದ್ರೆ ನಮ್ಮ ಒಂದು ಸೆಕ್ಟರ್ ಇಂದ ನಾವು ತುಂಬಾ ಚೆನ್ನಾಗಿ ಬೆಳಿಬೇಕು, ನಾವು ಮುಂದ್ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ನಮ್ಗೆ ಕಮ್ಯುನಿಕೇಶನ್ ಬೇಕು, ಜನಗಳ ಒಂದು ಇದು ಬೇಕು, ಮಾತಾಡ್ಬೇಕು. ಆ ಮಾತು ಹೇಗಿರ್ಬೇಕು ಅಂದ್ರೆ ಮಿತವಾಗಿರ್ಬೇಕು. ಆ ಮಾತಾಡೋದ್ರಲ್ಲಿ ನೀವು ಯಾರನ್ನಾದ್ರೂ ಅಟ್ರಾಕ್ಟ್ ಮಾಡ್ಕೊಳ್ಬೋದು. ಆ ಒಂದು ಗುಣ ನೀವು ರೂಢಿಸ್ಕೊಳ್ಬೇಕು. ಚಿತ್ತಾ ನಕ್ಷತ್ರದವರ ಒಂದು ಗುಣ ಸ್ವಭಾವನ ಹೇಳ್ದೆ, ಇದನ್ನ ನೀವು ತುಂಬಾ ರೂಢಿ ಮಾಡ್ಕೊಳ್ಬೇಕು. ಮತ್ತೆ ಇವ್ರಿಗೆ ಹೆಚ್ಚು ಮಿತ್ರರಿರೋದಿಲ್ಲ. ಚಿತ್ತ ನಕ್ಷತ್ರದವ್ರಿಗೆ ಬಂಧು ಬಳಗದವ್ರು ಕೂಡ ತುಂಬಾ ದೂರ ಇರ್ತಾರೆ, ಮಿತ್ರರು ಕೂಡ ತುಂಬಾ ಕಮ್ಮಿ ಇರ್ತಾರೆ. ಅವರು ತುಂಬಾ ಕ್ಲೋಸ್ ಅಂತ ಆದ್ರೆ ಒಬ್ರೋ ಇಬ್ರೋ ಇರ್ಬೋದು. ಹಾಗೆ ಅವರು ಯಾವ್ದಾದ್ರು ಅವ್ರು ಏನಾದ್ರು ತಪ್ಪು ಮಾಡ್ಬಿಟ್ರೆ ಅದನ್ನ ಈಸಿಯಾಗಿ ಒಪ್ಕೊಳ್ಳೋದಿಲ್ಲ. ಅದನ್ನ ನಾನ್ ತಪ್ಪು ಮಾಡಿಲ್ಲ, ನಂದೇ ನಂದ್ ಕರೆಕ್ಟ್ ಅಂತ ಸೈಲೆಂಟ್ ಆಗಿ ಸಾಧಿಸ್ತಾರೆ. ಸೊ ಆ ಒಂದು ನಿಮ್ ಮನೇಲಿ ಯಾರಾದ್ರೂ ಚಿತ್ತ ನಕ್ಷತ್ರದವ್ರಿದ್ರೆ ನಿಮಗ್ ಗೊತ್ತಾಗುತ್ತೆ ಅವರ ಒಂದು ಗುಣ ಸ್ವಭಾವ ಇದೇ ರೀತಿ ಇರುತ್ತೆ. ಹಾಗಾಗಿ ನೋಡಿ, ಈ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿ, ಚಿತ್ತ ನಕ್ಷತ್ರದ ಮೊದಲನೇ ಎರಡನೇ ಪಾದದವರು ಕನ್ಯಾ ರಾಶಿ, ಅವ್ರಿಗೆ ಬುಧ ಅಧಿಪತಿ ಆಗಿರ್ತಾನೆ. ಸೊ ನೀವು ಈ ಬುಧ ಗ್ರಹದ ಒಂದು ಸ್ಟೋನ್ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು, ಅದರ ಒಂದು ಸ್ಮಾಲ್ ಪೀಸ್ ಆಗಿರ್ಬೋದು, ಸಣ್ಣ ಒಂದು ಟಂಬಲ್ಸ್ ಆಗಿರ್ಬೋದು, ಅದನ್ನ ನೀವು ತಗೊಂಡು ನಿಮ್ಮ ಮನೆಯಲ್ಲಿ, ನಿಮ್ಮ ಬೆಡ್ರೂಮ್ ಅಲ್ಲಿ, ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಅಥವಾ ನಿಮ್ಮ ಒಂದು ಪಾಕೆಟ್ ಅಲ್ಲಿ ಕೂಡ ಇಟ್ಕೊಂಡು ನೀವು ಕ್ಯಾರಿ ಮಾಡಿದ್ರೆ ಕನ್ಯಾ ರಾಶಿಯವರು, ಚಿತ್ತಾ ನಕ್ಷತ್ರದ ಕನ್ಯಾ ರಾಶಿಯವರು ತುಂಬಾ ಪಾಸಿಟಿವ್, ತುಂಬಾ ಯೋಗವನ್ನ ನೋಡ್ತೀರಿ. ಯಾಕಂದ್ರೆ ನಿಮ್ಮ ರಾಶಿಯಾಧಿಪತಿ ಬುಧ, ನಿಮ್ಮ ನಕ್ಷತ್ರಾಧಿಪತಿ ಕುಜ. ಸೊ ಈ ಒಂದು ಬುಧಕ್ಕೆ ಮಿತ್ರರಾಗಿರುವಂತಹ ಈ ಒಂದು ಸ್ಟೋನ್ ಅನ್ನ ನೀವು ಕ್ಯಾರಿ ಮಾಡಿ. ಹಾಗೆ ತುಲಾ ರಾಶಿಯವರು ಶುಕ್ರ, ರಾಶಿಯ ಅಧಿಪತಿ ಶುಕ್ರ, ಆ ಮೂರು ಮತ್ತೆ ನಾಲ್ಕನೇ ಪದ, ಆ ಚಿತ್ತ ನಕ್ಷತ್ರದ ಮೂರು ಮತ್ತೆ ನಾಲ್ಕನೇ ಪದದ ಆ ಅಧಿಪತಿ ತುಲಾ ರಾಶಿಗೆ ಅಧಿಪತಿ ಶುಕ್ರ ಆಗಿರ್ತಾರೆ. ಆ ಶುಕ್ರನ ಒಂದು ಸ್ಟೋನ್ ಆಗಿರ್ಬೋದು ಅಥವಾ ಶುಕ್ರನ ಒಂದು ಸಣ್ಣ ಒಂದು ಸ್ಟೋ ಟಂಬಲ್ಸ್ ಆಗಿರ್ಬೋದು, ಅದರ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ನೀವು ಯೂಸ್ ಮಾಡಿದ್ದೆ ಆಗ್ಲಿ ತುಂಬಾ ಅದೃಷ್ಟ ನಿಮ್ದಾಗಿರುತ್ತೆ. ನಿಮ್ಮ ಕೆಲ್ಸಗಳೆಲ್ಲ ಏಳಿಗೆ ಆಗ್ತಾ ಹೋಗುತ್ತೆ. ನೀವು ಯಾವ ಮನೋಭಾವದಲ್ಲಾದ್ರೂ ಇರಿ, ನಿಮ್ಮ ಯಾವ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಾಗಿರ್ಬೋದು, ನಿಮ್ಮ ಒಂದು ವೈಯಕ್ತಿಕ ಪರಿಸ್ಥಿತಿಯಲ್ಲಾಗಿರ್ಬೋದು, ಎಲ್ಲಾ ಕಡೆಯಿಂದಲೂ ನೀವು ಏಳಿಗೆಯನ್ನ ನೋಡ್ತಾ ಹೋಗ್ತೀರಿ. ಇದು ನಿಮ್ಮ ರಾಶಿಯ ಒಂದು ರಾಶಿಯಾಧಿಪತಿಯ ಒಂದು ಸ್ಟೋನ್ ಅಂತ ತಿಳ್ಕೊಳ್ಳಿ. ಹಾಗೆ ನಕ್ಷತ್ರಾಧಿಪತಿ ಕುಜ ಆಗಿರೋದ್ರಿಂದ ಕುಜನ ಒಂದು ಸ್ಟೋನ್ ಆಗಿರ್ಬೋದು ಅಥವಾ ಕುಜನ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಅದನ್ನ ಹಾಕೊಂಡಾಗ ಮಾತ್ರ ತುಂಬಾ ಚೆನ್ನಾಗಿರ್ತೀರಿ.
ಆ ಬುಧ ಆ ಕನ್ಯಾನ ಕನ್ಯಾ ರಾಶಿಯವರಾಗಿರ್ಬೋದು, ತುಲಾ ರಾಶಿ ಆಗಿರ್ಬೋದು, ಅವರು ಕುಜನನ್ನ ಆರಾಧಿಸಿದಾಗ, ಕುಜನ ಒಂದು ಸ್ಟೋನ್ ಹಾಕೊಂಡಾಗ ನಿಮ್ಮ ಒಂದು ಅದೃಷ್ಟ ದುಪ್ಪಟ್ಟಾಗ್ತಾ ಹೋಗುತ್ತೆ. ನಿಮ್ಮ ಕೆಲ್ಸಗಳೆಲ್ಲ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಅಂದ್ರೆ ನಿಮ್ಮ ನಕ್ಷತ್ರಾಧಿಪತಿಯನ್ನೇ ನೀವು ಇಟ್ಕೊಂಡಿರ್ತೀರಾ. ಸೊ ಆ ಕಡೆಯಿಂದ ಕೂಡ ನಿಮ್ಗೆ ಏಳಿಗೆ ಆಗ್ತಾ ಇರುತ್ತೆ. ಭೂಮಿ ವಿಚಾರ ಆಗಿರ್ಬೋದು, ಮನೆ ವಿಚಾರ ಆಗಿರ್ಬೋದು, ಅಥವಾ ನೀವೇನಲ್ಲಿ ಎಲ್ಲಿ ಕೆಲ್ಸ ಮಾಡ್ತಿದ್ದೀರಿ ಕೆಲ್ಸದ ವಿಚಾರ ಆಗಿರ್ಬೋದು. ಹಾಗಾಗಿ ನೀವು ನಮ್ಮ ಒಂದು ಮೀತಾ ಆಸ್ಟ್ರೋವರ್ಡ್ಗೆ ಕರೆ ಮಾಡಿದ್ರೆ, ನಮ್ಮ ಸಂಸ್ಥೆಗೆ ಕರೆ ಮಾಡಿದ್ರೆ ನಿಮ್ಗೆ ಕುಜನ ಒಂದು ಸ್ಟೋನು ಮತ್ತೆ ಶುಕ್ರ, ಬುಧ ಎಲ್ಲರ ಒಂದು ಗ್ರಹಗಳ ಒಂದು ಸ್ಟೋನ್ ಅನ್ನ ಕೊಟ್ ಕೊಡ್ತೀವಿ. ಅದನ್ನ ನೀವು ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಕೂಡ ನಮ್ಮ ಒಂದು ಸಂಸ್ಥೆಯಿಂದ ನಿಮ್ಗೆ ಹೇಳ್ತಾ ಹೋಗ್ತೀವಿ. ಮತ್ತೆ ಇವರಿಗೆ ಆರೋಗ್ಯ ಸಮಸ್ಯೆ ಅಂತ ಬಂದಾಗ ಮೂತ್ರಪಿಂಡ ಅಂದ್ರೆ ಕಿಡ್ನಿಯ ಸಮಸ್ಯೆ ಅತಿ ಹೆಚ್ಚು ಕಾಡುತ್ತೆ ಇವರಿಗೆ. ಮೂತ್ರಪಿಂಡ ಆಗಿರ್ಬೋದು ಅಥವಾ ಹ್ಮ್ ಗರ್ಭಕೋಶದ ಒಂದು ಪ್ರಾಬ್ಲಮ್ ಕೂಡ ಹೆಂಗಸರಿಗೆ ಅತಿ ಮುಖ್ಯವಾಗಿ ಚಿತ್ತ ನಕ್ಷತ್ರದವ್ರಿಗೆ ಕಾಣ್ತಾ ಹೋಗುತ್ತೆ. ಮತ್ತೆ ಇವರಿಗೆ ಹೊಟ್ಟೆಯಲ್ಲಿ ಗಡ್ಡೆಗಳಾಗಿರ್ಬೋದು, ಅಪೆಂಡಿಕ್ಸ್ ಈ ತರ ಒಂದು, ಯಾಕಂದ್ರೆ ಹ್ಮ್ ಈ ಗರ್ಭಾಶಯದ ಒಂದು ತೊಂದ್ರೆ ಅಂತ ಅಂದಾಗ ಹೊಟ್ಟೆ ಭಾಗದಲ್ಲಿ ಏನಾದ್ರೂ ಆಗ್ಬೋದು. ಹಾಗೆ ಅಲ್ಸರ್ ಕೂಡ ಆಗ್ಬೋದು. ಜೀರ್ಣಕ್ರಿಯೆ ತುಂಬಾ ಕಮ್ಮಿ ಇರುತ್ತೆ ಅವರಿಗೆ. ಹಾಗಾಗಿ ಜೀರ್ಣಕ್ರಿಯೆಯ ಒಂದು ಪ್ರಕ್ರಿಯೆಗೆ ನೀವು ಅದಕ್ಕೂ ಕೂಡ ನೀವು ಅದನ್ನ ನೋಡ್ಕೊಳ್ಬೇಕಾಗತ್ತೆ ಚಿತ್ತಾ ನಕ್ಷತ್ರದವರು. ಹಾಗೆ ನೋಡಿ, ಇವ್ರಿಗೆ ತುಂಬಾ ನಕ್ಷ ಯಾವ ನಕ್ಷತ್ರ ಇವ್ರಿಗೆ ಸಂಪತ್ತನ್ನ ತಂದ್ಕೊಡುತ್ತೆ, ಯಾವ ನಕ್ಷತ್ರ ಇವ್ರಿಗೆ ತುಂಬಾ ಒಳ್ಳೆ ಫಲಗಳನ್ನ ಕೊಡೋದಿಲ್ಲ ಅನ್ನೋದನ್ನ ನಿಮ್ಗೆ ಸೂಕ್ಷ್ಮವಾಗಿ ಹೇಳ್ತಾ ಹೋಗ್ತೇನೆ ನೋಡಿ. ಆ ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರ, ಈ ಮೂರು ನಕ್ಷತ್ರಗಳು ನಿಮ್ಗೆ ತುಂಬಾ ಲಾಭ, ತುಂಬಾ ಸಂಪತ್ತನ್ನ ತಂದ್ಕೊಡುತ್ತೆ. ಹಾಗೆ ಪುನರ್ವಸು, ವಿಶಾಖ, ಪೂರ್ವಭದ್ರ ಈ ಮೂರು ನಕ್ಷತ್ರ ಫಲ ನಿಮ್ಗೆ ತುಂಬಾ ಕೆಟ್ಟದಾಗಿರುತ್ತೆ. ಸೊ ಈ ಮೂರು ನಕ್ಷತ್ರವನ್ನ ನೀವು ಯಾವತ್ತೂ ನೀವು ಉಪಯೋಗಿಸ್ಕೊಳ್ಬಾರ್ದು. ಹಾಗೆ ಪುಷ್ಯ, ಅನುರಾಧ, ಉತ್ತರ ಭದ್ರ ಈ ಮೂರು ನಕ್ಷತ್ರವು ಕೂಡ ನಿಮ್ಗೆ ಕ್ಷೇಮವನ್ನ ತರುತ್ತೆ. ನೀವು ಈ ಮೂರು ನಕ್ಷತ್ರ ದಿನ ನೀವು ಎಂತ ಪರಿಸ್ಥಿತಿಯಲ್ಲಿದ್ರು ಅದರಿಂದ ನೀವು ಬಚಾವಾಗ್ತೀರಿ. ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ಮೂರು ನಕ್ಷತ್ರಗಳು ನಿಮ್ಗೆ ತುಂಬಾ ಅಪಾಯವನ್ನ ತಂದಿಡುತ್ತೆ. ಈ ಮೂರು ನಕ್ಷತ್ರಗಳ ದಿನ ನೀವು ತುಂಬಾ ಹುಷಾರಾಗಿರ್ಬೇಕು. ಅಶ್ವಿನಿ, ಮಕ, ಮೂಲ ನಕ್ಷತ್ರ ನಿಮ್ಗೆ ತುಂಬಾ ಸಾಧನೆಯನ್ನ ಮಾಡ್ಕೊಡ್ತವೆ. ಈ ನಕ್ಷತ್ರ ನಿಮ್ಗೆ ಯಾವತ್ತೂ ನಿಮ್ಗೆ ಸಾಧಕರಾಗ್ತೀರಿ ಅಂತ ಹೇಳ್ತೀನಿ. ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರ ನಿಮ್ಗೆ ವಧತಾರೆ ಆಗಿರುತ್ತೆ. ಅಂದ್ರೆ ನಿಮ್ಮ ಒಂದು ಯಾವ್ದಾದ್ರು ನಿಮ್ಗೆ ಕೆಟ್ಟ ದಿನ ಅಂತ ಬಂದಿದ್ರೆ ಅವತ್ತು ಭರಣಿ, ಪುಬ್ಬ, ಪೂರ್ವಾಷಾಢನೇ ಆಗಿರುತ್ತೆ. ಅಂತ ಒಂದು ಕೆಟ್ಟ ಒಂದು ಫಲವನ್ನ ನೀವು ನೋಡ್ತಾ ಹೋಗ್ತೀರಿ. ಕೃತಿಕ, ಉತ್ತರ, ಉತ್ತರಾಷಾಢ ಇವು ನಿಮ್ಗೆ ತುಂಬಾ ಸಾಧನೆ, ಜಯ ಎಲ್ಲವನ್ನೂ ತಂದ್ಕೊಡುತ್ತೆ. ಮತ್ತೆ ರೋಹಿಣಿ, ಹಸ್ತ, ಶ್ರವಣ ನಿಮ್ಗೆ ತುಂಬಾ ಬೆಸ್ಟ್ ಫ್ರೆಂಡ್ ಆಗಿ ನಿಮ್ಗೆ ಈ ಮೂರು ನಕ್ಷತ್ರ ನಿಮ್ಗೆ ಎಲ್ಲಾ ಫಲಗಳನ್ನು ಕೂಡ ಪಾಸಿಟಿವ್ ಮಾಡ್ಕೊಡ್ತಾ ಹೋಗ್ತವೆ. ನೋಡಿ, ಇವಾಗ ಈ ಒಂದು ಸಾಕಷ್ಟು ಏನ್ ಈ ಚಿತ್ತ ನಕ್ಷತ್ರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಹಲವಾರು ನಕ್ಷತ್ರ ನಕ್ಷತ್ರಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.